Hi friends, welcome to my channel. Lakshmi Baramma ಬುಧವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಮನೆಗೆ ಬರ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ನೋಡು ಪುಟ್ಟ, ಇಷ್ಟೆಲ್ಲ ಅಂದಮೇಲೆ ಯಾವುದೇ ಕಾರಣಕ್ಕೂ ಲಕ್ಷ್ಮೀ ಫೋಟೋ ಇಲ್ಲಿ ಇರಬಾರ್ದು ಅಂತ ಹೇಳಿದಾಗ, ಏನಮ್ಮ ಹೇಳ್ತಾ ಇದ್ದೀರಾ ನೀವು ಅಂದಾಗ, ಹೌದು ಪುಟ್ಟ, ನನಗೆ ಇಷ್ಟ ಇಲ್ಲ ಅಷ್ಟೇ, ನೀನು ನನ್ನ ಮಾತು ಕೇಳ್ತೀಯ ತಾನೇ ಅಂದಾಗ, ಹೌದಮ್ಮ ನಾನು ನಿನ್ನ ಮಾತು ಕೇಳ್ತೀನಿ ಅಂತ ಹೇಳಬೇಕಾದ್ರೆ ಈ ಕಡೆ ಸುಪ್ರೀತ ಬರ್ತಾಳೆ. ಅದಕ್ಕೆ ಏನಂತ ಮಾತಾಡ್ತಾ ಇದ್ದೀರಾ ನೀವು, ಬಿಟ್ಟುಬಿಡಿ ಈ ವಿಚಾರನ ಇಲ್ಲಿಗೆ, ಅದೇ ಬಿಡೋಕ್ಕಾಗತ್ತೆ. ಇವತ್ತು ನನ್ನ ಮಗಳನ್ನ ನಮ್ಮಿಂದ ಎಲ್ಲರಿಂದ ದೂರ ಮಾಡಿದ್ಲು ಅವಳು, ಅವಳಿಂದನೇ ಇಷ್ಟೆಲ್ಲ ನಡೆದಿರೋದು ನೋಡು, ಅವೆಲ್ಲ ಏನು ಎತ್ತ ನಂಗೆ ಗೊತ್ತಿಲ್ಲ ಅಷ್ಟೇ, ಇನ್ಮೇಲೆ ನಿನಗೂ ಲಕ್ಷ್ಮಿಗೂ ಯಾವುದೇ ರೀತಿ ಸಂಬಂಧ ಇರಬಾರ್ದಷ್ಟೇ ಪುಟ್ಟ, ನೀನು ನನ್ನ ಮಾತು ಹೇಳಿದ್ದು ಕೇಳ್ತೀಯೋ ಇಲ್ವೋ ಅಷ್ಟೇ ಹೇಳು ಅಂದಾಗ, ಸರಿ ಅಮ್ಮ ಅಂತ ಹೇಳಿದಾಗ, ಸರಿ ಹಾಗಾದರೆ ತಡಿ ಬಂದೆ ಅಂತ ಹೇಳಿ ಮನೆಗೆ ಹೋಗಿ ಅವಳದು ಫೋಟೋ ಏನೇನಿದೆ ಎಲ್ಲ ತೆಗಿತಾಳೆ, ಮದುವೆ ಫೋಟೋದಿಂದ ಹಿಡಿದು. ಹಾಗೆ ಅವ್ರ ರೂಮಿಗೆ ಹೋಗಿ ಫೋಟೋ ಎಲ್ಲ ಎತ್ಕೊಂಬಂದು, ಈ ಫೋಟೋ ಯಾವುದೇ ಕಾರಣಕ್ಕೂ ಇಲ್ಲಿರಬಾರ್ದು, ಇದನ್ನು ಬಿಸಾಕ್ತೀನಿ ಅಂತ ಹೇಳಿದ್ದಕ್ಕೆ ವೈಷ್ಣವ್ ಹೇಳ್ತಾನೆ, ಬೇಡ ಕಣಮ್ಮ, ನಾನೇ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಕೊಡು ನಾನೇ ಎಲ್ಲವನ್ನು ಬಿಸಾಕ್ತೀನಿ ಅಂತ ಹೇಳಿ ಫೋಟೋನೆಲ್ಲ ಕಟ್ಕೊಂಡು ಒಂದು ಹಗ್ಗಕ್ಕೆ ಫೋಟೋನೆಲ್ಲ ತೆಕ್ಕೊತಾನೆ. ಹಗ್ಗಕ್ಕೆ ಅದನ್ನೆಲ್ಲ ಕಟ್ಕೊಂಡು ಪೂರ ಗಾಡೀಲಿ ಕುತ್ಕೊಂಡು ಅಲ್ಲಿಂದ ತೆಕ್ಕೊಂಡೋಗಿ ಬಿಸಾಕಬೇಕು ಅಂತ ಹೇಳಿ ಹೊರಡ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ವೈಷ್ಣವು ಲಕ್ಷ್ಮಿ ಹತ್ರನೇ ಹೋಗಿ ಆ ಫೋಟೋವನ್ನೆಲ್ಲ ಕೊಡ್ತಾನ ಅಥವಾ ದೂರ ಹೋಗಿ ಬಿಸಾಕಿ ಬರ್ತಾನ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.